Hi, hello, namaskara, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮನೆಯಲ್ಲೇ ಹೇರ್ ಗ್ರೋತ್ ಆಯಿಲ್ ಹೇಗೆ ಮಾಡೋದು, ಹಾಗೆ ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಏನೇನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ skip ಮಾಡದೆ ಕಂಪ್ಲೀಟಾಗಿ ನೋಡಿ.
ಹೇರ್ ಗ್ರೋತ್ ಆಯಿಲ್ಗೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್: 1 ಟೇಬಲ್ ಸ್ಪೂನ್ ಮೆಂತೆಕಾಳು, 1 ಟೇಬಲ್ ಸ್ಪೂನ್ ಸಾಸಿವೆ, 5 ಬಾದಾಮಿ ಹಾಗೂ 5ರಿಂದ 6 ಬೆಳ್ಳುಳ್ಳಿ, 1 ಕಪ್ಪಷ್ಟು ಒಣಗಿಸಿ ಇಟ್ಕೊಂಡಿರುವಂತಹ ಕರಿಬೇವು, ಹಾಗೆ ಅರ್ಧ ಚಿಕ್ಕ ಕಪ್ಪಷ್ಟು ರೋಸ್ಮೆರಿ. ಇಲ್ಲಿ ನಾನು ನೆಟ್ ಹ್ಯಾಬಿಟ್ಸ್ ಅವರ ಪ್ಯೂರ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. 200 mlದು ನಾನು 2 ಬಾಟಲ್ ತೊಗೊಂಡಿದ್ದೀನಿ, ನನಗೆ because ದೊಡ್ಡದು ಸಿಗಲಿಲ್ಲ ಅದರಿಂದ. ಈಗ 400 ml ಕ್ವಾಂಟಿಟಿಗೆ ಈ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದು. ಸೊ ನೀವೇನಾದ್ರು ಇದ್ರ ಡಬಲ್ ಕ್ವಾಂಟಿಟಿ ಅಥವಾ 1 ಲೀಟರ್ ಮಾಡ್ತಾ ಇದ್ರೆ ಇದೇನು ನಾನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನೋ ಅದು ಡಬಲ್ ಕ್ವಾಂಟಿಟಿ ತೊಗೊಂಡ್ರೆ ಸಾಕು. ಸೊ ಈಗ ಇಂಗ್ರೀಡಿಯೆಂಟ್ಸ್ ಏನು ಬೇಕಂತ ಹೇಳಿದೆ. ನೆಕ್ಸ್ಟ್ ಆಯಿಲ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಒಂದು ಜಾರ್ ತಗೊಂಡು ಒಣಗಿಸಿರುವಂತಹ ಕರಿಬೇವು, ಮೆಂತೆ, ಸಾಸಿವೆ ಮತ್ತು 5 ಬಾದಾಮಿನ ಈ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಇದಿಷ್ಟನ್ನ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಇದು ಗ್ರೈಂಡ್ ಆಗಿದೆ ನೋಡಿ, ಈ ರೀತಿ ಪೌಡರ್ ಮಾಡ್ಕೋಬೇಕು. ಫುಲ್ ನುಣ್ಣಗೂ ಅಲ್ಲ, ಸ್ವಲ್ಪ ತರಿ ತರಿನೇ ಇರಲಿ. ಈಗ ನೆಕ್ಸ್ಟ್ ಆಯಿಲ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ not habit ಅವರ ಕೊಕೊನಟ್ ಆಯಿಲ್ನ ಹಾಕೋತಾ ಇದ್ದೀನಿ.
ಬೌಲ್ನ ಹೀಟ್ ಮಾಡಿಕೊಂಡು ಆಮೇಲೆ ಆಯಿಲ್ನ ಟ್ರಾನ್ಸ್ಫರ್ ಮಾಡಬೇಡಿ. ಫಸ್ಟ್ ನಾವೇನು ಮಾಡಬೇಕಂದ್ರೆ ಆಯಿಲ್ನ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆಮೇಲೆ ಫ್ಲೇಮ್ನ ಆನ್ ಮಾಡಬೇಕು. ಲೈಟಾಗಿ ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಒಂದು 30 ಸೆಕೆಂಡಲ್ಲೇ ಕುದಿ ಬರುತ್ತೆ. ಕೊಕೊನಟ್ ಆಯಿಲ್ ಆಗಿರೋದ್ರಿಂದ ಬೇಗನೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಲೈಟಾಗಿ ಕುದಿ ಬಂದಮೇಲೆ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ವೋ ಆ ಪೌಡರ್ನ ಈಗ ಈ ಆಯಿಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈಗ ರೋಸ್ಮೆರಿನ ಆ್ಯಡ್ ಮಾಡ್ಕೋಬೇಕು. ಇದ್ರ ಕ್ವಾಂಟಿಟಿ ಎಷ್ಟು ಅಂತ ಹೇಳಿ ನಾನು ಸ್ಟಾರ್ಟಿಂಗಲ್ಲೇ ಮೆನ್ಷನ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ಆಗಾಗ ಸ್ಟಿರ್ ಮಾಡ್ತಾಯಿರಿ, because ನಾವೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅಲ್ವಾ, ಆಯಿಲ್ಗೆ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಆಗಾಗ ಸ್ಟಿರ್ ಮಾಡ್ತಾಯಿರಿ, ಹಾಗೆ ಆಯಿಲು ಉಕ್ಕಲ್ಲ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾದ್ಮೇಲೆ ಒಂದು 5 ಮಿನಿಟ್ಸ್ ಆಯಿಲ್ನ ಕುದಿಸ್ಕೋಬೇಕು. ಬಟ್ ನಾನು ಮುಂಚೆ ಹೇಳ್ದಾಗೇ ಆಗಾಗ ಸ್ಟಿರ್ ಮಾಡ್ತಾ ಇರಬೇಕು. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸಿಂದ ಕುದೀತಾ ಕುದೀತಾ ಆಯಿಲು ಉಕ್ಕೋಗುತ್ತೆ, ಆದ್ದರಿಂದ ಆಗಾಗ ಸ್ಟಿರ್ ಮಾಡ್ಕೋಬೇಕು. ಆಯಿಲ್ ನೀಟಾಗಿ ಕುದ್ದಿದೆ. ಇನ್ನೇನು ನಾವು ಫ್ಲೇಮ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ 5ರಿಂದ 6 ಬೆಳ್ಳುಳ್ಳಿ ಹೆಸಳನ್ನ ಜಜ್ಜಿಬಿಟ್ಟು ಆಯಿಲ್ಗೆ ಆ್ಯಡ್ ಮಾಡ್ಕೋಬೇಕು. ನಾವು ಹಾಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಬೆಳ್ಳುಳ್ಳಿಯಲ್ಲಿ ಇರುವಂಥ ಅಂಶ ಬಿಟ್ಕೊಳ್ಳಲ್ಲ. ಸೊ ಜಜ್ಜ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಏನಾಗುತ್ತಪ್ಪ ಅಂದರೆ ಬೆಳ್ಳುಳ್ಳಿಯಲ್ಲಿ ಇರುವಂಥ ಅಂಶ ಆಯಿಲ್ಗೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಇನ್ನೊಂದೇನೆಂದರೆ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿ ತಗೊಂಡಿರೋದ್ರಿಂದ ಒಂದು 8 to 9 minutes boil ಮಾಡ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಆದರೆ ಅಟ್ಲೀಸ್ಟ್ ಒಂದು 15 to 30 minutes boil ಮಾಡ್ಕೋಬೇಕು. Because ಅದರಲ್ಲಿರೋ ಅಂಶ ಎಲ್ಲ ಆಯಿಲ್ಗೆ ಬಿಡಬೇಕು ಅಂದರೆ ಏನಿಲ್ಲ ಅಂದರೂ ಒಂದು 15 to 30 minutes ಆಯಿಲ್ನ ಬಾಯ್ಲ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ವೀಕ್ಲಿ 2 ಟೈಮ್ಸ್ ನಾವು ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ ಫಾಲ್ ಆಗ್ತಾ ಇರುತ್ತಲ್ವ, ಅದು ರೆಡ್ಯೂಸ್ ಆಗುತ್ತೆ. ಹಾಗೆಯೇ ಹೇರ್ ಫಾಲಿಕಲ್ಸ್ನ ಸ್ಟ್ರೆಂಥನ್ ಮಾಡಿ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಡ್ಯಾಂಡ್ರಫ್ ಸಮಸ್ಯೆ ಇದೆ ಅಂತ ಅಂದರೆ ಈ ಆಯಿಲ್ನ ನೀವು ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ನಿಜವಾಗ್ಲೂ ತುಂಬಾ ತುಂಬಾ ಕಮ್ಮಿ ಆಗುತ್ತೆ ಆ್ಯಂಡ್ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಡ್ಯಾಂಡ್ರಫ್ ಸಮಸ್ಯೆನೇ ಇರೋದಿಲ್ಲ. ಸೊ ನೀವು ಕೂಡ ಈ ಆಯಿಲ್ನ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ 1 month ಆದಮೇಲೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಕೊಡೋದು ಮಾತ್ರ ಮರಿಬೇಡಿ. ಈ ನನ್ನ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Love you all and keep supporting. Next ವ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ Ashareddy signing off. Bye.